ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳಿಗೆ GEN news ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ ಬಂದು, ಒಬ್ಬ MLA ಅವರು ex MLA ಆದಾಗ ಅವ್ರಿಗೆ ಎಷ್ಟು ಪೆನ್ಷನ್ ಬರುತ್ತೆ, ಒಂದು ವೇಳೆ ಅವರು ತೀರಿ ಹೋದ ಪಕ್ಷದಲ್ಲಿ ಅವರ ಮನೆಯವರಿಗೆ ಎಷ್ಟು ಭತ್ಯೆ ಬರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಒಬ್ಬರು ಮಾಹಿತಿ ಹಕ್ಕಿನ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ಅದಕ್ಕೆ ಈ ಥರದಲ್ಲಿ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಮಾಹಿತಿಯನ್ನು ನೀಡಿರ್ತಾರೆ. ಏನು ಅಂದರೆ, ಒಬ್ಬ ನಿವೃತ್ತನಾದ MLA ಅಥವಾ ಶಾಸಕನಿಗೆ ಪ್ರತಿ ತಿಂಗಳು ನಿವೃತ್ತಿ ವೇತನ ಬರೋದು 75,000, ಹೆಚ್ಚುವರಿ ಅದರಲ್ಲಿ ಬರೋದು 20,000 ಮತ್ತು ವೈದ್ಯಕೀಯ ವೆಚ್ಚ 20,000, ಎಲ್ಲ ಸೇರಿದ್ರೆ 1,15,000 ಒಬ್ಬ ನಿವೃತ್ತನಾದಂತಹ ಶಾಸಕ ಅಥವಾ MLAಗೆ. ಒಂದು ವೇಳೆ ನಿವೃತ್ತನಾದಂತಹ ಮಾಜಿ ಶಾಸಕರು ತೀರಿ ಹೋದ ಪಕ್ಷದಲ್ಲಿ ಅವರ ಮನೆಯವರಿಗೆ ಏನು ಕುಟುಂಬ ಸೌಲಭ್ಯ ಸಿಗುತ್ತೆ ಅಂದರೆ, ಕುಟುಂಬ ನಿವೃತ್ತಿ ವೇತನ ಪ್ರತಿ ತಿಂಗಳು 37,500, ಹೆಚ್ಚುವರಿ ಅವಧಿಗೆ 10,000, ವೈದ್ಯಕೀಯ ಭತ್ಯೆ 10,000. ನೋಡ್ಕೋಬೋದು ನೀವಿಲ್ಲಿ ಏನು ನಿವೃತ್ತಿ ವೇತನ ಇದೆ ಅದನ್ನು ಅರ್ಧ ಮಾಡಿದ್ರೆ ಅವ್ರದ್ದು ಕುಟುಂಬದ ಏನು ಭತ್ಯೆ ಬರುತ್ತೆ ಅದು ಬರುತ್ತೆ. ಈಗ ನಾವು ಕೂಡ ಸರ್ಕಾರಿ ನೌಕರರಿಗೆ 50% ಅಂದರೆ ಫ್ಯಾಮಿಲಿ ಪೆನ್ಷನ್ ಬಂದು 25% ಆಗುತ್ತೆ, ಅಂದರೆ ಅರ್ಧ ಕೊಡ್ತಾರೆ. ಅದೇ ಥರದಲ್ಲಿ ಕೂಡ ಮಾಜಿ ಶಾಸಕರಿಗೂ ಕೂಡ ಇದೇ ಥರದಲ್ಲಿ ಏನು ಬರುತ್ತೆ ಅರ್ಧ ಅಮೌಂಟ್ ಬರುತ್ತೆ ಅವರ ಕುಟುಂಬಕ್ಕೆ. ಇದನ್ನು ಬಿಟ್ಟು ಮಾಜಿ ಶಾಸಕರು ಬದುಕಿದರೆ ಅವ್ರಿಗೆ ಪ್ರತಿ ವರ್ಷ 2 ಲಕ್ಷ ಬರುತ್ತೆ. ಯಾವುದಕ್ಕೆ ಅಂದರೆ ರೈಲ್ವೆ ಅಥವಾ ವಿಮಾನ ಭತ್ಯೆಗೆ. ಎಲ್ಲ ಸೇರಿ ಒಬ್ಬ ಫ್ಯಾಮಿಲಿಗೆ ಬರೋಂಥದ್ದು 57,500. ಅವ್ರೇನಾದ್ರು ಬದುಕಿದರೆ ಅವ್ರು ಪಡೆಯುವಂಥದ್ದು 1,15,000. ಇದೇ ಥರ ಮತ್ತೊಂದಷ್ಟು ವಿಷಯಗಳ ಮೇಲೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.